ಚಾನಲ್ ನೈನ್ ಕೋಸ್ಟಲ್ ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಸುಷ್ಮಿತಾ. ಮಂಗಳೂರು ನಗರದಲ್ಲಿ ಆಟೋ ಪಾರ್ಕ್ನಲ್ಲಿದ್ದಾಗಲೇ ಆಟೋ ಡ್ರೈವರ್ ಓರ್ವ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ನಗರದ ಸೆಂಟ್ರಲ್ ರೈಲ್ವೆ ನಿಲ್ದಾಣದ ರಿಕ್ಷಾ ಪಾರ್ಕ್ ಕ್ಯೂನಲ್ಲಿದ್ದಾಗಲೇ ಈ ಘಟನೆ ನಡೆದಿದೆ. ಬಜ್ಜಾಲ ವಿದ್ಯಾನಗರದ ನಿವಾಸಿ ಇಕ್ಬಲ್ ನಲವತ್ತ ಏಳು ವರ್ಷದ ಮೃತ ಚಾಲಕನಾಗಿದ್ದಾನೆ. ಪ್ರಸ್ತುತ ಅಡ್ಯಾರ್ ಕಣ್ಣೂರಿನ ಬೋರುಗುಡ್ಡೆಯ ಬಾಡಿಗೆ ಮನೆಯೊಂದರಲ್ಲಿ ಇಕ್ಬಾಲ್ ವಾಸವಾಗಿದ್ರು. ರಿಕ್ಷಾ ಪಾರ್ಕ್ನಲ್ಲಿ ಕ್ಯೂನಲ್ಲಿರುವಾಗಲೇ ಇಕ್ಬಾಲ್ ರವರಿಗೆ ಏಕಾಏಕಿ ಎದೆನೋವು ಕಾಣಿಸಿಕೊಂಡಿದ್ದು, ತಕ್ಷಣವೇ ಇತರ ರಿಕ್ಷಾ ಚಾಲಕರು ಆಸ್ಪತ್ರೆಗೆ ಸಾಗಿಸುವಷ್ಟರಲ್ಲಿ ಮೃತಪಟ್ಟಿದ್ದಾರೆ ಎಂದು ತಿಳಿದು ಬಂದಿದೆ. ಮೃತರು ಪತ್ನಿ, ಮೂರು ಮಕ್ಕಳು, ಬಂಧು ಮಿತ್ರರನ್ನ ಅಗಲಿದ್ದಾರೆ. ಇನ್ನು ನಗರದ ಸೆಂಟ್ರಲ್ ರಿಕ್ಷಾ ಪಾರ್ಕ್ನಲ್ಲಿ ಕ್ಯೂನಲ್ಲಿದ್ದು ವೃತ್ತಿಯಲ್ಲಿರುವಾಗಲೇ ಹೃದಯಾಘಾತದಿಂದ ಮೃತ ಹೊಂದಿದ್ದ ಇಕ್ಬಾಲ್ ಕಣ್ಣೂರು ಅವರ ಪರಲೋಕ ಜೀವನವನ್ನ ದೇವರು ಸುಖಗೊಳಿಸಿ ಅನುಗ್ರಹಿಸಲಿ. ಅವರ ಅಗಲುವಿಕೆಯಿಂದ ಕುಟುಂಬಕ್ಕೂ ಬಂಧು ಬಳಗಕ್ಕೂ ನೋವನ್ನ ಸಹಿಸುವ ಶಕ್ತಿಯನ್ನ ದೇವರು ನೀಡಲಿ ಎಂದು ಸೋಷಿಯಲ್ ಡೆಮೊಕ್ರೆಟಿಕ್ ಆಟೋ ಚಾಲಕರ ಯೂನಿಯನ್ನ ಮಂಗಳೂರು ನಗರ ಸಮಿತಿ ಅಧ್ಯಕ್ಷ ಇಲಿಯಾಸ್ ಬೆಂಗ್ರೆ ಸಂತಾಪವನ್ನ ವ್ಯಕ್ತಪಡಿಸಿದ್ದಾರೆ. ಗೆಳತಿಯನ್ನ ಇಸ್ಲಾಂ ಧರ್ಮಕ್ಕೆ ಮತಾಂತರವಾಗುವಂತೆ ಒತ್ತಾಯಿಸಿ ರಾಮ ಮಂದಿರ, ಹಿಂದೂ ಧರ್ಮದ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನ ನೀಡಿದ ಆರೋಪದ ಮೇಲೆ ವೈದ್ಯಕೀಯ ವಿದ್ಯಾರ್ಥಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ದೆಹಲಿ ಮೂಲದ ಡ್ಯಾನಿಶ್ ಖಾನ್ ಪ್ರತಿಷ್ಠಿತ ವಿಶ್ವವಿದ್ಯಾನಿಲಯದಿಂದ ಮೆಡಿಕಲ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆದಿದ್ದ. ಅಲ್ಲಿ ಅವನು ತನ್ನ ಸಹಪಾಠಿಯೊಂದಿಗೆ ಸ್ನೇಹವನ್ನ ಬೆಳೆಸಿದ್ದಾರೆ. ಇಬ್ಬರು ಪ್ರೀತಿಸಲು ಪ್ರಾರಂಭಿಸಿದ್ದು ಇನ್ನೇನು ಮದುವೆಯ ಮಾತುಕತೆಯ ಹಂತಕ್ಕೆ ತಲುಪಿತ್ತು. ಡ್ಯಾನಿಶ್ ಖಾನ್ ದಿನ ಕಳೆದಂತೆ ನೀನು ಇಸ್ಲಾಂಗೆ ಮತಾಂತರ ಆಗ್ಬೇಕು, ಕುರಾನ್ ಓದ್ಬೇಕು ಎಂದು ತಾಕೀತನ್ನ ಮಾಡ್ತಿದ್ದ. ಹಿಂದೂ ಧರ್ಮದ ಯಾವುದೇ ಆಚರಣೆಗಳನ್ನ ಮಾಡಬಾರ್ದು, ದೇವರ ಆರಾಧನೆಯನ್ನ ನಡೆಸಬಾರದು ಎಂಬಂತಹ ನಿಬಂಧನೆಗಳನ್ನ ಕೂಡ ಹಾಕಿದ್ದಾನೆ. ಅಷ್ಟೇ ಅಲ್ಲ, ದೈಹಿಕ ಹಲ್ಲೆಯನ್ನ ನಡೆಸಿ ಲೈಂಗಿಕ ಕಿರುಕುಳ ನೀಡಿದ್ದಾಗಿ ಯುವತಿ ದೂರಿನಲ್ಲಿ ಆರೋಪಿಸಿದ್ದಾಳೆ. ಮದುವೆ ಪ್ರಸ್ತಾಪವನ್ನ ತಿರಸ್ಕರಿಸಿದ ಕೋಪದಲ್ಲಿ ಡ್ಯಾನಿಶ್ ಖಾನ್ ಗೆಳತಿಯ ಕಪಾಲಕ್ಕೆ ಹೊಡೆದಿದ್ದಾನೆ ಎಂದು ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಅಲ್ಲದೆ ತನ್ನ ದೇಹವನ್ನ ಮುಟ್ಟುವ ಮೂಲಕ ಅನುಚಿತವಾಗಿ ವರ್ತಿಸಿದ್ದಾನೆ. ಪದೇ ಪದೇ ವಿರೋಧಿಸಿದ್ರೂ ಆರೋಪಿ ತನ್ನ ಖಾಸಗಿ ಅಂಗಗಳನ್ನ ಮುಟ್ಟಿದ್ದಾನೆ ಎಂದು ಪೊಲೀಸರಿಗೆ ತಿಳಿಸಿದ್ದಾಳೆ. ಆ ಘಟನೆಯ ನಂತರ ಡ್ಯಾನಿಶ್ ಖಾನ್ ತನಗೆ ಫೋನ್ ಮೂಲಕ ಕಿರುಕುಳವನ್ನ ನೀಡಲಾರಂಭಿಸಿದ್ದ ಎಂದು ಮಹಿಳೆ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಕೊನೆಗೆ ಒತ್ತಡ ತಡೆದುಕೊಳ್ಳಲಾಗದೆ ಆಗಸ್ಟ್ ಮೂವತ್ತ ಒಂದರಂದು ಪೊಲೀಸರಿಗೆ ದೂರನ್ನ ನೀಡಿದ್ದಾಳೆ. ಮಹಿಳೆ ನೀಡಿದ ದೂರಿನ ಮೇರೆಗೆ ಪೊಲೀಸರು ಆರೋಪಿಯನ್ನ ಪತ್ತೆ ಹಚ್ಚಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಉಡುಪಿ ಮಹಿಳಾ ಪೊಲೀಸ್ ಠಾಣೆಯ ಸಿಬ್ಬಂದಿ ಬಂಧಿಸಿದ್ದು, ಡ್ಯಾನಿಶ್ ಖಾನ್ ಸದ್ಯ ನ್ಯಾಯಾಂಗ ಬಂಧನದಲ್ಲಿದ್ದು ಹೆಚ್ಚಿನ ತನಿಖೆ ನಡೆಯುತ್ತಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತ ಐದರ ಮಾನಿಯಲ್ಲಿ ಹೆದ್ದಾರಿ ಕಾಮಗಾರಿ ವೇಳೆ ಉಂಟಾದಂತಹ ಅವ್ಯವಸ್ಥೆಯ ಬಗ್ಗೆ ಗ್ರಾಮಸ್ಥರು ಶಾಸಕ ಅಶೋಕ್ ರೈ ಅವರಲ್ಲಿ ದೂರನ್ನ ನೀಡಿದ್ದು, ಮಂಗಳವಾರ ಶಾಸಕರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿ ಕಾಮಗಾರಿಯಿಂದ ಆಗಿರುವ ತೊಂದರೆಯ ಬಗ್ಗೆ ಗ್ರಾಮಸ್ಥರಿಂದ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಹೆದ್ದಾರಿ ಕಾಮಗಾರಿ ನಿಧಾನಗತಿಯಲ್ಲಿ ಸಾಗ್ತಿದೆ. ಕಾಮಗಾರಿ ವೇಗ ಪಡೆದುಕೊಳ್ಳದೇ ಇದ್ರೆ ನಾವು ನಿತ್ಯ ನರಕಯಾತನೆಯನ್ನ ಅನುಭವಿಸಬೇಕಾಗ್ತದೆ. ಸಂಪರ್ಕ ರಸ್ತೆಗಳನ್ನ ಕಡಿತ ಮಾಡಿದ್ರೆ ಬಸ್ಸು ತಂಗುದಾಣವನ್ನ ನಿರ್ಮಾಣ ಮಾಡಿಲ್ಲ. ಬಂಡೆಗಳನ್ನ ಸ್ಫೋಟ ಮಾಡಿದ್ದರಿಂದ ನಮ್ಮ ಮನೆಗಳು ಬಿರುಕು ಬಿಟ್ಟಿದೆ. ತಡರಾತ್ರಿ ಬಂಡೆಗಳನ್ನ ಬ್ಲಾಸ್ಟ್ ಮಾಡ್ತಿದ್ದಾರೆ. ರಾತ್ರಿ ನಮಗೆ ನಿದ್ದೆ ಇಲ್ಲ. ಇವರನ್ನ ಹೇಳುವವರು ಕೇಳುವವರು ಯಾರೂ ಇಲ್ಲದಂತಾಗಿದೆ ಎಂದು ಶಾಸಕರಲ್ಲಿ ಗ್ರಾಮಸ್ಥರು ಆರೋಪವನ್ನ ಮಾಡಿದ್ದಾರೆ. ಗ್ರಾಮಸ್ಥರ ಆರೋಪಗಳ ಬಗ್ಗೆ ಶಾಸಕರು ಇಂಜಿನಿಯರ್ ಮತ್ತು ಗುತ್ತಿಗೆದಾರರ ಜೊತೆ ಚರ್ಚೆಯನ್ನ ನಡೆಸಿದ್ದಾರೆ. ಇನ್ನು ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಎಂಟರಿಂದ ಹತ್ತು ವರ್ಷಗಳಿಂದ ನಡೆಯುತ್ತಿದ್ದು ಎಲ್ಲೂ ಕಾಮಗಾರಿ ಪೂರ್ಣ ಎಂಬುದು ಆಗಿಲ್ಲ. ಕಲ್ಲಡ್ಕದಲ್ಲಿ ಫ್ಲೈಓವರ್ ಕಾಮಗಾರಿ ಪೂರ್ಣಗೊಂಡಿಲ್ಲ. ಮಳೆ ಬಂದಾಗ ಹಳ್ಳದಂತಾಗಿ ರಸ್ತೆಯಲ್ಲಿ ಕೆಸರು ತುಂಬಿಕೊಂಡಿದೆ. ಕಳೆದ ಏಳೆಂಟು ವರ್ಷದಲ್ಲಿ ಜನ ನಿತ್ಯ ನರಕಯಾತನೆಯನ್ನ ಅನುಭವಿಸುತ್ತಿದ್ದಾರೆ. ಕಾಮಗಾರಿ ವೇಳೆ ಪೆರ್ನೆಯಲ್ಲಿ ಜನರಿಗೆ ತೊಂದರೆಯಾಗಿದೆ ಎಂಬ ದೂರುಗಳು ಕೂಡ ಬಂದಿದೆ. ಸ್ಥಳೀಯರನ್ನ ಕರೆಸಿ ಜೊತೆಗೆ ಇಂಜಿನಿಯರ್ಗಳನ್ನ ಕರೆಸಿ ಚರ್ಚೆಯನ್ನ ಮಾಡಿದ್ದೇನೆ. ಸಂಪರ್ಕ ರಸ್ತೆಗಳನ್ನ ವ್ಯವಸ್ಥಿತವಾಗಿ ಮಾಡುವಂತೆ ಸೂಚನೆಯನ್ನ ಕೂಡ ನೀಡಿದ್ದೇನೆ. ಕೆಲವು ಕಡೆದಲ್ಲಿ ಬಸ್ ತಂಗುದಾಣವನ್ನ ಒಡೆದು ಹಾಕಿದ್ದು ಅದು ಎಲ್ಲಿ ಬೇಕೋ ಅಲ್ಲಿ ನಿರ್ಮಾಣ ಮಾಡುವಂತೆ ತಿಳಿಸಿದ್ದೇನೆ. ತಡರಾತ್ರಿ ವೇಳೆ ಬಂಡೆಗಳನ್ನ ಬ್ಲಾಸ್ಟ್ ಮಾಡ್ತಿದ್ದಾರೆ ಎಂಬ ದೂರುಗಳು ಇದೆ. ರಾತ್ರಿ ವೇಳೆ ಯಾವುದೇ ಕಾರಣಕ್ಕೂ ಬಂಡೆ ಒಡೆಯದಂತೆ ತಿಳಿಸಿದ್ದೇನೆ. ಜನರಿಗೆ ಯಾವುದೇ ತೊಂದರೆ ನೀಡದಂತೆ ಖಡಕ್ ಸೂಚನೆಯನ್ನ ನೀಡಿದ್ದೇನೆ. ಜನರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಕಾಮಗಾರಿಯನ್ನ ನಡೆಸುವಂತೆ ತಿಳಿಸಿದ್ದು, ಆ ಪ್ರಕಾರ ಕಾಮಗಾರಿ ನಡೆಸಬೇಕು ಮತ್ತು ಕಾಮಗಾರಿಯಲ್ಲಿ ವೇಗತಿಯನ್ನ ಹೆಚ್ಚಿಸುವಂತೆ ಸೂಚಿಸಿದ್ದೇನೆ ಎಂದು ಶಾಸಕರು ತಿಳಿಸಿದ್ದಾರೆ. ಮುಂದಿನ ಮಳೆಗಾಲದೊಳಗೆ ಕಾಮಗಾರಿ ಪೂರ್ಣಗೊಳಿಸದೇ ಇದ್ದಲ್ಲಿ ಭಾರಿ ಪ್ರತಿಭಟನೆಯನ್ನ ನಡೆಸಬೇಕಾಗ್ತದೆ. ಜನ ಹತ್ತು ವರ್ಷದಿಂದ ಏನೆಲ್ಲ ಕಷ್ಟ ನೋವನ್ನ ಕಾಮಗಾರಿಯಿಂದಾಗಿ ಅನುಭವಿಸುತ್ತಿದ್ದಾರೆ. ಮನೆ ಕಳೆದುಕೊಂಡವರಿಗೆ ಸೂಕ್ತ ಪರಿಹಾರವನ್ನ ನೀಡಬೇಕಾಗಿದೆ. ಆದಷ್ಟು ಶೀಘ್ರದಲ್ಲಿ ಕಾಮಗಾರಿ ಪೂರ್ಣಗೊಳಿಸಲು ಸೂಚನೆಯನ್ನ ನೀಡಿದ್ದೇನೆ ಎಂದು ಶಾಸಕರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ project manager Raghunath Reddy, engineer Naveen, quality controller Shivayogi, ಸ್ಥಳೀಯರಾದ ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಫಾರೂಕ್ ಪೆರ್ನೆ, ಸುನಿಲ್ ಪಿಂಟೋ, ವಲಯ ಕಾಂಗ್ರೆಸ್ ಅಧ್ಯಕ್ಷ ಅಬ್ದುಲ್ ಶಾಲಿ, ಕಾಂಗ್ರೆಸ್ ಮುಖಂಡ ಫಾರೂಕ್ ಬಾಯಬ್ಬೆ, ಕೋಡಿಂಬಾಡಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಜಯಪ್ರಕಾಶ್ ಬದಿನಾರ, ಉಮೇಶ್ ಬಾಕಿಮಾರು, ಪುಷ್ಕರ ಪೂಜಾರಿ, ಚೇತನ ಮಲ್ಲಡ್ಕ ಈ ಸಂದರ್ಭ ಉಪಸ್ಥಿತರಿದ್ದರು. ಚಾನಲ್ ನೈನ್ ಕೋಸ್ಟಲ್ ಎಕ್ಸ್ಪ್ರೆಸ್ ಮುಂದುವರಿಯುತ್ತೆ ಸಣ್ಣ ವಿರಾಮದ ಬಳಿಕ.
ನಿಮ್ಮ ನೆಚ್ಚಿನ ಗೃಹೋಪಯೋಗಿ ವಸ್ತುಗಳ ಖರೀದಿಗೆ ಒಂದು ವಿಭಿನ್ನ ಹೆಸರು ಅಗರಿ ಎಂಟರ್ಪ್ರೈಸಸ್. ನಮ್ಮಲ್ಲಿ ವಿಭಿನ್ನ ಶೈಲಿಯ ಫರ್ನಿಚರ್ಸ್, ಅಡುಗೆ ಮನೆ ಸಲಕರಣೆಗಳು, ವಿವಿಧ ಕಂಪನಿಗಳ T V, fridge, washing machine, home theatre, D V D ಮುಂತಾದ ಎಲೆಕ್ಟ್ರಾನಿಕ್ ಸಾಮಗ್ರಿಗಳು ಮಿತ ದರದಲ್ಲಿ ಲಭ್ಯ. ನಿಮ್ಮ ಸೌಲಭ್ಯಕ್ಕೆ ತಕ್ಕಂತೆ ಕಾಂಬಿ ಆಫರ್ಸ್, ಎಕ್ಸ್ಚೇಂಜ್ ಆಫರ್, ಹಣಕಾಸಿನ ವ್ಯವಸ್ಥೆ ಹಾಗೂ ನಿಮ್ಮ ಮನೆಗೆ ಉಚಿತ ಡೆಲಿವರಿ ಇದು ಅಗರಿಯಲ್ಲಿ ಮಾತ್ರ. ಅಗರಿ ಎಂಟರ್ಪ್ರೈಸಸ್ನಲ್ಲಿ ರೇಟ್ ನಿಮ್ಮದು, ಆಫರ್ ನಮ್ಮದು. ಉಭಯ ಜಿಲ್ಲೆಗಳಲ್ಲಿ ಉನ್ನತ ಕಂಪನಿಗಳ ಉತ್ಕೃಷ್ಟ ಉತ್ಪಾದನೆಗಳು ಊಹಿಸಲು ಅಸಾಧ್ಯ ಬೆಲೆಗಳಲ್ಲಿ, ಅದು ಅಗರಿಯಲ್ಲೇ. ನಿಮ್ಮ ಸಮೀಪದ ಅಗರಿ ಎಂಟರ್ಪ್ರೈಸಸ್ ಮಳಿಗೆಗೆ ಇಂದೇ ಭೇಟಿ ಕೊಡಿ. Hosabittil Surathkal, opposite Govindas College, Surathkal, behind bus stand, Moodbidri. Shibrikere Tenka, Edapadavu. ಬನ್ನಿ, ಅಗರಿಯ ಹಬ್ಬ ಹಬ್ಬಗಳ ಉತ್ಸವದಲ್ಲಿ ಪಾಲ್ಗೊಳ್ಳಿ. ಅಗರಿ ಎಂಟರ್ಪ್ರೈಸಸ್.
Shri Bhavani granites and marbles ನಮ್ಮಲ್ಲಿ ನಿಮ್ಮ ಮನೆಯ ನೆಲವನ್ನ ಸುಂದರಗೊಳಿಸುವಂತಹ, ನಿಮ್ಮ ಮನಸೂರೆಗೊಳಿಸುವಂತಹ Italian marbles, granites, imported marbles, Indian marbles, ಉತ್ತಮ ಗುಣಮಟ್ಟದ ಮತ್ತು ಉನ್ನತ ಶ್ರೇಣಿಯ ಮಾರ್ಬಲ್ ಅಂಡ್ ಗ್ರಾನೈಟ್ಸ್ಗಳು ಹೋಲ್ಸೇಲ್ ದರದಲ್ಲಿ ಲಭ್ಯ ಇದೆ. ಒಮ್ಮೆ ಭೇಟಿ ಕೊಡಿ ಶ್ರೀ ಭವಾನಿ ಗ್ರಾನೈಟ್ಸ್ ಅಂಡ್ ಮಾರ್ಬಲ್ಸ್, ಕುದ್ರು ಶಾಲೆ ಹತ್ತಿರ, ಅಂಡಂಕುದ್ರು, ಕಲ್ಲಾಪು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬೇಕಾದಂತಹ ಮೊಬೈಲ್ ಸಂಖ್ಯೆ eight one nine seven four five double three six six ಅಥವಾ nine double six three four zero eight triple six.
Lower car ಸ್ಟ್ರೀಟ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಫಾತಿಮಾ ಗ್ಲಾಸ್ ವರ್ಕ್ನಲ್ಲಿ ಇದೀಗ ನಿಮ್ಮ ಮನಸೂರೆಗೊಳ್ಳುವ ವಿವಿಧ ರೀತಿಯ ಕನ್ನಡಿಗಳು ಒಂದೇ ಸೂರಿನಡಿ ಲಭ್ಯವಿದ್ದು, ಇಲ್ಲಿ ಅತ್ಯಾಕರ್ಷಕ ವಿನ್ಯಾಸದ ಕನ್ನಡಿಗಳು, ವಿದ್ಯುತ್ ಅಳವಡಿಕೆಯ ಸ್ಕ್ರೀನ್ ಟಚ್ ಕನ್ನಡಿಗಳು ಹಾಗೂ etching, pasting, acid etching, machine polish ಮಾಡಿಕೊಡಲಾಗುವುದು. ವಿವಿಧ ರೀತಿಯ ಅತ್ಯಾಕರ್ಷಕ ಬಣ್ಣ ಬದಲಾಯಿಸುವ ಕನ್ನಡಿಗಳು, ಫ್ಯಾನ್ಸಿ ಕನ್ನಡಿಗಳು ಒಂದೇ ಸೂರಿನಡಿ ಲಭ್ಯವಿದ್ದು, ಎಲ್ಲ ರೀತಿಯ ಗ್ಲಾಸ್ ವರ್ಕ್ಗಳನ್ನು ಮಾಡಿಕೊಡಲಾಗುವುದು ಹಾಗೂ ಗ್ರಾಹಕರ ಮನಸೂರೆಗೊಳ್ಳುವ ರೀತಿಯಲ್ಲಿ ಕನ್ನಡಿಗಳನ್ನು ವಿನ್ಯಾಸ ಮಾಡಿಕೊಡಲಾಗುವುದು. ಒಮ್ಮೆ ಭೇಟಿ ಕೊಡಿ Fatima glass works, Pai building, lower car street, Mangaluru. ದೂರವಾಣಿ double nine eight double six double five six zero three, double nine six seven zero two seven double four two.
Home brand furnitures ನಮ್ಮಲ್ಲಿ ನಿಮ್ಮ ಮನೆಯನ್ನ ಹಾಗೂ ನಿಮ್ಮ ಆಫೀಸ್ನ ಇಂಟೀರಿಯರ್ ಅನ್ನ ಸುಂದರಗೊಳಿಸುವಂತಹ ಸೋಫಾ ಸೆಟ್ಗಳು, ಕಾಟ್ಗಳು, ಡ್ರೆಸ್ಸಿಂಗ್ ಟೇಬಲ್ಗಳು, ವಾರ್ಡ್ರೋಬ್ಗಳು, ಫ್ಯಾಮಿಲಿ ಕಾಟ್ಗಳು, ಆಫೀಸ್ ಟೇಬಲ್ಗಳು, ಚೇರ್ಸ್ಗಳು ಹಾಗೂ ಇನ್ನಿತರ ಗೃಹೋಪಯೋಗಿ ಹಾಗೂ ಆಫೀಸ್ ವುಡ್ ಮೆಟೀರಿಯಲ್ಗಳು ಒಂದೇ ಸೂರಿನಡಿಯಲ್ಲಿ ಲಭ್ಯ ಇದೆ. ಶೇಕಡ ಮೂವತ್ತರಷ್ಟು ದರ ಕಡಿತ ಮಾರಾಟ ಕೂಡ ನಡೀತಾ ಇದೆ. ಹಾಗಿದ್ರೆ ತಡ ಯಾಕೆ, ಇಂದೇ ಭೇಟಿ ಕೊಡಿ. Home brand furnitures, N H sixty six, Kumpala bypass. ದೂರವಾಣಿ eight two nine six one nine one zero zero one ಅಥವಾ eight two nine six one nine one zero zero five.
ಕಳೆದ ಇಪ್ಪತ್ತು ವರ್ಷಗಳಿಂದ ಸಿಲ್ಕ್ ಸಾರಿ ಮತ್ತು ರೆಡಿಮೇಡ್ ಬಟ್ಟೆಗಳಲ್ಲಿ ವಿಶ್ವಾಸ ಗಳಿಸಿರುವ ಎಂಪಿಎಸ್ ಸಿಲ್ಕ್ಸ್ ನಲ್ಲಿ ಇದೀಗ ಬೃಹತ್ ಮಾನ್ಸೂನ್ ಸೇಲ್ ಪ್ರಾರಂಭ. ಗ್ರಾಹಕರ ಅಭಿರುಚಿಗೆ ತಕ್ಕಂತೆ ಉಡುಪುಗಳ ಮೇಲೆ ವಿಶೇಷ ರಿಯಾಯಿತಿ ಹಾಗೂ ಒಂದು ಕೊಂಡರೆ ಒಂದು ಉಚಿತ.
ನಮ್ಮಲ್ಲಿ ಎಲ್ಲಾ ರೀತಿಯ ಮಹಿಳೆಯರ, ಪುರುಷರ ಮತ್ತು ಮಕ್ಕಳ ವಿವಿಧ ವಿನ್ಯಾಸದ ಉಡುಪುಗಳು ಲಭ್ಯವಿದೆ. ಸೂರತ್ ಸೀರೆ, ಫ್ಯಾನ್ಸಿ ಮತ್ತು ಕಾಟನ್ ಸೀರೆ, ಕಾಟನ್ ಸಿಲ್ಕ್ ಸೀರೆ, ಕಾಂಜೀವರಂ ಸಿಲ್ಕ್, ರೇಷ್ಮೆ ಸೀರೆ, ಸಾಫ್ಟ್ ಸಿಲ್ಕ್ ಸೀರೆ, cotton chudi, branded leggings, long top, cotton kurti, casual shirt, branded shirt, jeans pant, branded pant ಲಭ್ಯವಿದ್ದು ಆದಿತ್ಯವಾರವೂ ನಮ್ಮ ಮಳಿಗೆ ತೆರೆದಿರುತ್ತದೆ. ಮಾನ್ಸೂನ್ ಸೇಲ್ನ ವಿಶೇಷ ಆಫರ್ ನಿಮಗಾಗಿ. ಇಂದೇ ಭೇಟಿ ಕೊಡಿ ಎಂಪಿ ಸಿಲ್ಕ್, ಟೌನ್ ಹಾಲ್ ಎದುರು, Hampankatta, Mangaluru. Mobile nine eight four five seven three five six two zero.
Ocean marble ಗ್ರಾನೈಟ್ಸ್ನಲ್ಲಿ ವಿಪುಲ ಸಂಗ್ರಹ, ಉತ್ತಮ ಗುಣಮಟ್ಟ, ಆಧುನಿಕ ಡಿಸೈನ್ ಮಾರ್ಬಲ್ ಗ್ರಾನೈಟ್ಗಳು ಲಭ್ಯ. ನೇತ್ರಾವತಿ ಬ್ರಿಡ್ಜ್ ರೋಡ್, ಜಪ್ಪಿನಮೊಗರಿನಲ್ಲಿರುವ ಓಸಿಯನ್ ಮಾರ್ಬಲ್ನಲ್ಲಿ ನಿಮಗಾಗಿ imported marble, Indian marble, branded imported vitrified and digital tiles, all kinds of natural and artificial stones, sanitary fittings, artificial quartz, high quality and high range marbles, granites wholesale ರೇಟ್ನಲ್ಲಿ. Ocean Marbles and Granites, near Netravati Bridge, N H sixty six, Jeppinamogaru, Thokkottu, Mangalore. Contact double nine zero one nine three six six three nine.
ವಿರಾಮದ ನಂತರ ಚಾನಲ್ ನೈನ್ ಕೋಸ್ಟಲ್ ಎಕ್ಸ್ಪ್ರೆಸ್ಗೆ ಸ್ವಾಗತ. ಅಸಹಾಯಕ ಸೇವಾ ಟ್ರಸ್ಟ್ ಹಾಗೂ ನೆಲ್ಲಿಕಟ್ಟೆ ಮಿತ್ರ ಮಂಡಳಿ ಪುತ್ತೂರು ವತಿಯಿಂದ ಒಡಿಯೂರು ಶ್ರೀ ವಜ್ರಮಾತಾ ಮಹಿಳಾ ಘಟಕ ಪುತ್ತೂರು ಹಾಗೂ ಗುರುದೇವ ಸೇವಾ ಬಳಗ ಪುತ್ತೂರು ಇದರ ಸಹಕಾರದೊಂದಿಗೆ ವರ್ಷಂಪ್ರತಿ ನಡೆಯುವ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ನೆಲ್ಲಿಕಟ್ಟೆ ಅಂಗನವಾಡಿ ಮಕ್ಕಳಿಗೆ ಶ್ರೀಕೃಷ್ಣ ವೇಷ ಸ್ಪರ್ಧೆ ಮತ್ತು ವಿವಿಧ ಆಟೋಟ ಸ್ಪರ್ಧೆಗಳನ್ನು ಏರ್ಪಡಿಸಿ ಬಹುಮಾನವನ್ನ ವಿತರಿಸಲಾಯಿತು. ರಾಮಕೃಷ್ಣ ಆಶ್ರಮದ ಸಭಾಂಗಣದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ನೆಲ್ಲಿಕಟ್ಟೆ ಮಿತ್ರ ಮಂಡಲ ಅಧ್ಯಕ್ಷರಾದ ಹರಿಪ್ರಸಾದ್ ಶೆಟ್ಟಿ, ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ಶ್ರೀಮತಿ ಶಾಂತಿ ಹೆಗ್ಡೆ, ರೊಟೇರಿಯನ್ ಉಲ್ಲಾಸ ಪೈ ಪುಟಾಣಿ ಮಕ್ಕಳೊಂದಿಗೆ ದೀಪ ಬೆಳಗಿಸಿ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಶುಭ ಕೋರಿದ್ರು. ಅಸಹಾಯಕ ಸೇವಾ ಟ್ರಸ್ಟ್ ಹಾಗೂ ವಜ್ರಮಾತಾ ಅಧ್ಯಕ್ಷರಾದ ಶ್ರೀಮತಿ ನಯನಾ ರೈ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ವಜ್ರಮಾತಾ ಕಾರ್ಯದರ್ಶಿ ಶಾರದಾ ಕೇಶವ ವಂದಿಸಿದ್ರು. ವಜ್ರಮಾತಾ ಕೋಶಾಧಿಕಾರಿ ಯಮುನಾ, ಸುಮಂಗಲಾ ಶೆಣೈ, ಪುಷ್ಪ, ಪದ್ಮಾ ಶೆಟ್ಟಿ ಹಾಗೂ ಅಂಗನವಾಡಿ ಶಿಕ್ಷಕ ವೃಂದದವರು ಸಹಕರಿಸಿದ್ರು. ಪುಟಾಣಿ ಮಕ್ಕಳು ಹಾಗೂ ಅವರ ಪೋಷಕರು ಈ ಸಂದರ್ಭ ಉಪಸ್ಥಿತರಿದ್ದರು. ಕುಶಲಕರ್ಮಿಗಳ ಸ್ವ ಉದ್ಯೋಗದ ಕನಸಿಗೆ ಪೂರಕವಾಗಿ ರಾಜ್ಯ ಸರ್ಕಾರ ಕೈಗಾರಿಕಾ ಇಲಾಖೆಯ ಮೂಲಕ ಪುತ್ತೂರು ತಾಲೂಕಿನ ತೊಂಬತ್ತ ಒಂದು ಕುಶಲಕರ್ಮಿಗಳಿಗೆ ವಿವಿಧ ಸಲಕರಣೆಗಳನ್ನ ನೀಡುತ್ತಿದೆ. ತಮ್ಮ ಬದುಕಿನಲ್ಲಿ ಮತ್ತೋರ್ವನನ್ನ ಅವಲಂಬಿತವಾಗದೆ ಬದುಕುವುದಕ್ಕೆ ಈ ಸುಧಾರಿತ ಸಲಕರಣೆಗಳು ನಿಮಗೆ ಬೆಂಬಲವಾಗಿ ನಿಲ್ತವೆ. ಇದನ್ನ ನೀವು ಸದ್ಬಳಕೆ ಮಾಡಿಕೊಳ್ಬೇಕು ಎಂದು ಶಾಸಕ ಅಶೋಕ್ ಕುಮಾರ್ ಅವರು ಹೇಳಿದ್ರು. ಪುತ್ತೂರು ತಾಲೂಕು ಪಂಚಾಯತ್ ತರಬೇತಿ ಸಭಾಂಗಣದಲ್ಲಿ ಕೈಗಾರಿಕಾ ಇಲಾಖೆ ವತಿಯಿಂದ ಕುಶಲಕರ್ಮಿಗಳಿಗೆ ನೀಡಲಾಗ್ತಿರುವಂತಹ ಸುಧಾರಿತ ಸಲಕರಣೆಗಳನ್ನ ಮಂಗಳವಾರ ವಿತರಿಸಿ ಅವರು ಮಾತನಾಡಿದ್ರು. ಗಾರೆ, ಹೊಲಿಗೆ, ಕಮ್ಮಾರಿಗೆ ಸೇರಿದಂತೆ ವಿವಿಧ ವರ್ಗದ ಕುಶಲಕರ್ಮಿಗಳು ತಮ್ಮ ಬದುಕಿಗಾಗಿ ಇನ್ನೂ ಕೂಡ ತಮ್ಮ ಕಸುಬುಗಳನ್ನ ಮಾಡ್ತಿದ್ದಾರೆ. ಇಂದು ಆಧುನಿಕ ಯುಗದ ವ್ಯವಹಾರದೊಂದಿಗೆ ಪೈಪೋಟಿಯನ್ನ ಮಾಡಬೇಕಾದ್ರೆ ಮಾನವ ಶ್ರಮಕ್ಕಿಂತ ಹೆಚ್ಚು ಯಾಂತ್ರಿಕತೆಯ ವ್ಯವಸ್ಥೆ ಅಗತ್ಯ. ಈ ಹಿನ್ನೆಲೆಯಲ್ಲಿ ನಿಮ್ಮ ಕೆಲಸಗಳಿಗೆ ವೇಗ ನೀಡಲು ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರವನ್ನ ನೀಡಲಾಗ್ತಿದೆ. ಆದ್ರೆ ಈ ಯಂತ್ರಗಳು ಮನೆಯ ಮೂಲೆ ಸೇರುವುದು ಬೇಡ ಎಂದು ಹೇಳಿದ್ರು. ಕೈಗಾರಿಕಾ ಇಲಾಖೆಯು ಸೇರಿದಂತೆ ಸರ್ಕಾರದ ಎಲ್ಲಾ ಇಲಾಖೆಗಳಲ್ಲಿಯೂ ವಿವಿಧ ಸವಲತ್ತು ಯೋಜನೆಗಳಿವೆ. ಇದಕ್ಕೆ ಫಲಾನುಭವಿಗಳು ಅರ್ಜಿ ಹಾಕದಿದ್ರೆ ಅನುದಾನ ಲ್ಯಾಪ್ಸ್ ಆಗ್ತದೆ. ಕಳೆದ ವರ್ಷ ಮಹಿಳಾ ಗುಂಪುಗಳಿಗೆ ಸಂಬಂಧಿಸಿದ ಯೋಜನೆಯೊಂದಿತ್ತು. ಇದರಲ್ಲಿ ಎರಡು ಲಕ್ಷ ಸಬ್ಸಿಡಿ ಹಾಗೂ ಒಂದು ಲಕ್ಷ ಸಾಲ ನೀಡುವ ಯೋಜನೆ. ಆದ್ರೆ ಇದಕ್ಕೆ ಯಾರು ಅರ್ಜಿ ಹಾಕದ ಕಾರಣ ಈ ಹಣ ಲ್ಯಾಪ್ಸ್ ಆಯ್ತು. ಇನ್ನು ಮುಂದೆ ಯಾವುದೇ ಯೋಜನೆಯ ಅನುದಾನದ ಅನುದಾನಗಳು ಲ್ಯಾಪ್ಸ್ ಆಗದಂತೆ ನಾವು ನೋಡಿಕೊಳ್ಬೇಕು. ಮಾಧ್ಯಮಗಳ ಮೂಲಕ ಸವಲತ್ತು ಯೋಜನೆಗಳ ವಿವರಗಳನ್ನ ಅಧಿಕಾರಿಗಳು ಪ್ರಚುರಪಡಿಸಬೇಕು ಎಂದು ಅಶೋಕ್ ರೈ ಹೇಳಿದ್ರು. ಕಾರ್ಯಕ್ರಮದಲ್ಲಿ ಕೈಗಾರಿಕಾ ಇಲಾಖೆಯ ನಿರ್ದೇಶಕ ಮಂಜುನಾಥ ಉಪಸ್ಥಿತರಿದ್ದರು.
ಇದು ಯಾಕೆ ಅಂತ ಹೇಳಿದ್ರೆ, ಈಗ ಹೊಲಿಗೆ ಯಂತ್ರ ಇರ್ಬೋದು, ಇಲೆಕ್ಟ್ರಿಕ್, ಇದನ್ನೆಲ್ಲ ನೀವು ಸದ್ಬಳಕೆ ಮಾಡಿಕೊಂಡು ಎಲ್ಲಾ ವರ್ಗದ ಜನರು ಕೂಡ ಅವರು ಅವರ ಉದ್ಯಮವನ್ನು ಬೆಳೆಸಬೇಕು, ಸ್ವಂತ ಉದ್ಯೋಗದಲ್ಲಿ ಅವರು ಕೆಲಸವನ್ನು ಮಾಡಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಈ ಒಂದು ಉಪಕರಣಗಳನ್ನು ವಿತರಣೆ ಮಾಡುವಂತಹ ಕೆಲಸ ಕರ್ನಾಟಕದ ಸರ್ಕಾರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಏನು ಆಡಳಿತ ಮಾಡ್ತಾ ಇದೆ, ಇದನ್ನು ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದೆ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಕರ್ನಾಟಕದಲ್ಲಿ ಈ ಮೊದಲೇ ಸರ್ಕಾರದ ಮೂಲಕ ಐದು ಗ್ಯಾರಂಟಿಗಳನ್ನು ಕೊಡುವಂತಹ ಕೆಲಸವನ್ನು ಸರ್ಕಾರ ಮಾಡಿದೆ. ಪ್ರತಿಯೊಬ್ಬರಿಗೂ ಅದರಲ್ಲಿ ಗೃಹಲಕ್ಷ್ಮಿ ಇರ್ಬೋದು, ಎರಡೆರಡು ಸಾವಿರ ರೂಪಾಯಿ ಪ್ರತಿ ಮಹಿಳೆಗೆ ತಿಂಗಳಿಗೆ ಬರುವಂತದ್ದು. ಇವತ್ತು ಒಬ್ರು ಮಹಿಳೆ ಅವರ ಪ್ರಶ್ನೆ ಮಾಡುವಾಗ ಅವ್ರು ಹೇಳ್ತಾರೆ, ಎರಡು ಸಾವಿರ ರೂಪಾಯಿ ಬಂದದ್ರಿಂದ ನಮಗೆ ಪ್ರತಿ ದಿವಸದ ನಮ್ಮ ತಿಂಗಳ ಖರ್ಚಿಗೆ ಆಗ್ತದೆ, ಮಗುವಿನ ಫೀಸಿಗೆ ಆಗ್ತದೆ, ಔಷಧಿ ಏನಾದ್ರೂ ಬೇಕಿದ್ರೆ ಅದಕ್ಕೆ ಸಹಾಯ ಆಗ್ತದೆ. ಒಟ್ಟಿನಲ್ಲಿ ಯಾವ ರೀತಿ ಒಬ್ಬ ಸರಕಾರಿ ಅಧಿಕಾರಿಗೆ ತಿಂಗಳಿಗೆ ಸಂಬಳ ಬರ್ತದ, ಅದೇ ರೀತಿ ನಮಗೆ ಕೂಡ ಸರ್ಕಾರದಿಂದ ಎರಡು ಸಾವಿರ ರೂಪಾಯಿ ಬರುವಂತ ಯೋಜನೆ ಇದು. ಇದು ಒನ್ ಆಫ್ the best ಯೋಜನೆ ಅಂತ ಜನರು ಹೇಳ್ತಾ ಇದ್ದಾರೆ. ಇವತ್ತು ಕರೆಂಟು ಕೂಡ ಹಾಗೆ, ಬಡವರಿಗೆ ಉಚಿತವಾಗಿ ಕರೆಂಟ್ ಕೊಡುವಂಥದ್ದು, ಮಹಿಳೆಯರಿಗೆ ಉಚಿತವಾಗಿ ಬಸ್ಸಲ್ಲಿ ಹೋಗ್ಲಿಕ್ಕೆ ಅವಕಾಶ ಕಲ್ಪಿಸುವಂಥದ್ದು, ಆನಂತರ ಹತ್ತು ಕೆಜಿ ಅಕ್ಕಿ ಕೂಡ ಸರ್ಕಾರ ಹೆಚ್ಚುವರಿಯಾಗಿ ಕೊಡುವಂಥದ್ದು ಏನು ಸರ್ಕಾರ ಈ ಹಿಂದೆ ಹೇಳಿದೆ ಅದನ್ನೆಲ್ಲ ಜಾರಿ ತರುವಂತಹ ಕೆಲಸವನ್ನು ಮಾಡಿದೆ. ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ಒಬ್ಬ ಬಡವನು ಕೂಡ ಅವನ ಸ್ವಂತ ನೆಲೆಯಲ್ಲಿ ಬೇರೆ ಯಾವ ಯಾರಿಗೂ ಕೂಡ ಅವಲಂಬಿತವಾಗದ ರೀತಿಯಲ್ಲಿ ತನ್ನ ಜೀವನವನ್ನು ನಡೆಸಲಿಕ್ಕೆ ಇದು ಸಹಕಾರಿಯಾಗಿದೆ. ಅದರ ಜೊತೆಯಲ್ಲಿ ಇನ್ನಷ್ಟು ಬಡವರ್ಗದ ಬೇರೆ ಬೇರೆ ವರ್ಗದ ಜನರಿಗೆ ಸಹಾಯ ಮಾಡಲಿಕ್ಕೆ ಈ ರೀತಿಯ ಒಂದಷ್ಟು ಯೋಜನೆಗಳನ್ನು ಸರ್ಕಾರ ಮಾಡಿಕೊಂಡಿದೆ. ಇವತ್ತು ಮೂವತ್ತ ಎರಡು ಜನರಿಗೆ ಹೊಲಿಗೆ ಮಿಷನ್ ಸಿಗ್ತದೆ. ಏನಂತ ಹೇಳಿದ್ರೆ, ಅವರು ಕೂಡ ತನ್ನ ಮನೆಯಲ್ಲಿ ಹೊಲಿಗೆ ಯಂತ್ರವನ್ನು ಉಪಯೋಗಿಸಿ ಹೊಲಿಗೆ ಮಾಡುವ ಮುಖಾಂತರ ಸುತ್ತಮುತ್ತ ಮನೆಯವರಿಗೆ ಮನೆಯವರ ಆ ಕೆಲಸಗಳನ್ನು ಹೊಲಿಗೆ ಕೆಲಸವನ್ನು ಮಾಡುವ ಮುಖಾಂತರ ಅವರೊಂದಷ್ಟು ಉತ್ಪತ್ತಿ ಮಾಡಿದ್ರೆ ಆ ಮನೆಯ ಶಕ್ತಿ ಹೆಚ್ಚಿದಂತಾಗ್ತದೆ. ಅದಕ್ಕಾಗಿ ಅದ್ರ ಜೊತೆಯಲ್ಲಿ ಬೇರೆ ಬೇರೆ ಅದರಲ್ಲೂ ಕೂಡ ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರ ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಈಗ ಕಾಲಲ್ಲಿ ಹೊಡೆಯುವುದು ಸ್ವಲ್ಪ ಕಷ್ಟ, ಅದಕ್ಕೆ ಈಗೆಲ್ಲ ಹೊಸ ಹೊಸ ಟೆಕ್ನಾಲಜಿ ಬಂದಿದೆ. ಹೊಲಿಗೆ ಯಂತ್ರಗಳು ಕೂಡ ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರ ಅಂತ ಹೇಳಿದ್ದಾರೆ. ನಾವು ಕೂಡ ನಾವು ಹಿಂದೆ ನಮ್ಮ ಟ್ರಸ್ಟಿನ ಮೂಲಕ ಒಂದಷ್ಟು ಜನರಿಗೆ ಹೊಲಿಗೆ ಯಂತ್ರವನ್ನು ಕೊಟ್ಟಿದ್ವಿ. ನಾವು ಒಂದು ಸುಮಾರು ಎಂಟುನೂರು ಒಂಬೈನೂರು ಮಹಿಳೆಯರಿಗೆ ನಮ್ಮ ಟ್ರಸ್ಟಿನ ಮುಖಾಂತರ ಅವರಿಗೆ ಕ್ಲಾಸ್ ಕೊಡಿಸಿದ್ವಿ, ಸ್ಟಿಚಿಂಗ್ ಕಲಿಸುವ ಕ್ಲಾಸ್ ಅನ್ನು ಕೊಡಿಸಿದ್ವಿ, ಆನಂತರ ತರಬೇತಿ, ಆನಂತರ ಅದರ ಜೊತೆಯಲ್ಲಿ ಅವರಿಗೆ ಹೊಲಿಗೆ ಯಂತ್ರವನ್ನು ಕೂಡ ಕೊಟ್ಟಿದ್ವಿ. ಈಗ ಕೆಲವರ ಮನೆಗೆ ಹೋಗುವಾಗ ನಮಿಗೂ ಬೇಜಾರಾಗ್ತದೆ, ನಮ್ಮ ಹೊಲಿಗೆ ಯಂತ್ರಗಳು ಒಂದು ಸೈಡ್ ಅಲ್ಲಿ ಬಿದ್ದದ್ದು ಕೆಲವು ಮನೆಯಲ್ಲಿ ಕಾಣ್ತೇವೆ. ನಾನು ಯಾವ್ದನ್ನು ಯಾಕೆ ಇದನ್ನು ಉಲ್ಲೇಖ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಸರ್ಕಾರ ಕೊಡ್ಲಿ ಇಲ್ಲದ್ರೆ ವ್ಯಕ್ತಿಗತವಾಗಿ ಕೊಡ್ಲಿ, ಅದಕ್ಕೆ ಅತ್ಯಂತ ಅದು ಅವರು ಕಷ್ಟ ಬಂದ ಹಣದಿಂದ ಕೊಡ್ತಾರೆ. ನಾನಂತೂ ಕೊಟ್ಟಿರುವುದು ನಾನು ಕಷ್ಟ ಬಂದ ಹಣದಿಂದ ಕೊಟ್ಟಿರುವಂಥದ್ದು. ನಾನು ಅದನ್ನು ಯಾಕೆ ಉಲ್ಲೇಖ ಮಾಡುದು, ಇದು ಸದ್ಬಳಕೆ ಆಗಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಇದನ್ನು ಉಲ್ಲೇಖ ಮಾಡ್ತಾ ಇದ್ದೇನೆ. ಯಾರು ಇವತ್ತು ಸರ್ಕಾರದ ಪ್ರಯೋಜನಗಳನ್ನು ಪಡ್ಕೊಂಡಿದ್ರಿ, ಇನ್ನಷ್ಟು ಜನರಿಗೆ ಪ್ರಯೋಜನ ಪಡ್ಕೊಳ್ಳಿಕ್ಕೆ ಆಸೆ ಇದ್ರೆ ಅವರು ಮುಂದಿನ ವರ್ಷಗಳಲ್ಲಿ ಅದಕ್ಕೆ ಅದನ್ನು ತಗೊಳ್ಳುವಂತ ಪ್ರಯತ್ನ ಮಾಡ್ಬೋದು. ಒಂದಷ್ಟು ಜನರಿಗೆ ಇದರ ಅವೇರ್ನೆಸ್ ಕಡಿಮೆ ಇದೆ. ನಾನು ಹೇಳುವಂಥದ್ದು ಸರ್ಕಾರಿ ಅಧಿಕಾರಿಗಳಿಗೆ ನಾವು ಅವೇರ್ನೆಸ್ ಮಾಡುವಂತ ಅವಶ್ಯಕತೆ ಇದೆ. ಯಾಕಂತ ಹೇಳಿದ್ರೆ ಎಷ್ಟೊಂದು ಜನರಿಗೆ ಇದರ ಬೇಡಿಕೆಗಳಿದೆ, ನಮ್ಮ ಹತ್ರ ಬರ್ತಾರೆ, ಅವರಿಗೆ ಈ ಆನ್ಲೈನ್ ಅಲ್ಲಿ ಹೋಗಿ ಹಾಕ್ಲಿಕ್ಕೆ ಇಲ್ಲ, ಯಾವಾಗ ಅದು ಬರ್ತದೆ, ಯಾವಾಗ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಇದೆ, ಇದರ ಮಾಹಿತಿಯನ್ನು ನೀವು ಸರ್ಕಾರಿ ಅಧಿಕಾರಿಗಳು ಫಸ್ಟ್ ಆಫ್ ಆಲ್ ಮಾಧ್ಯಮದ ಮುಖಾಂತರ ತಿಳಿಸುವಂತ ಕೆಲಸಗಳನ್ನು ಮಾಡಬೇಕು. ನೀವೀಗ ನಾವು ಹೇಳುವಾಗ ಹೇಳ್ತೀವಿ, ಸರ್ ನಾವು ಕೊಟ್ಟಿದ್ದೀವಿ, ನಾವು ಪೇಪರ್ಗೆ ಬರೆದು ಹಾಕಿದ್ವಿ. ಯಾವುದೋ ಒಂದು ಪೇಪರ್ ಅಲ್ಲಿ ಎಲ್ಲಾ ಮೂಲೆಯಲ್ಲಿ ಬಂದ್ರೆ ಅದು ಸಾಕಾಗುದಿಲ್ಲ. ನಿಮ್ಮ ಹತ್ರ ನಾನು ವಿನಂತಿ ಮಾಡ್ಕೊಳ್ಳುವಂಥದ್ದು, ಯಾವುದೇ ಸರ್ಕಾರದ ಯೋಜನೆಗಳು ಬಂದ್ರೆ ದಯಮಾಡಿ ಅಧಿಕಾರಿಗಳು ಅದನ್ನು ಆಯಾಯ ವಾಟ್ಸ್ಆಪ್ ಗ್ರೂಪ್ ಮುಖಾಂತರ, ನಮ್ಮ ಟ್ರಸ್ಟಿನ ಮುಖಾಂತರ, ಮಾಧ್ಯಮದ ಮುಖಾಂತರ ಜನರಿಗೆ ತಲುಪಿಸುವಂತಹ ಕೆಲಸವನ್ನು ಮಾಡಬೇಕು. ಯಾಕೆ ಇದನ್ನು ಪುನರು ಇನ್ನೊಮ್ಮೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಒಂದು ಎರಡು ಮೂರು ಯೋಜನೆಗಳಿಗೆ ನಮ್ಮಲ್ಲಿ ನಮ್ಮಲ್ಲಿ ಅಪ್ಲಿಕೇಶನ್ ಹಾಕಿದವರೇ ಇಲ್ಲ. ಕಳೆದ ವರ್ಷ ಬಂದದ್ದು ಒಂದು ಸ್ವಸಹಾಯ ಸಂಘದ್ದು ಒಂದು ಎರಡು ಮೂರು ಲಕ್ಷ ರೂಪಾಯಿದು, ಅದರಲ್ಲಿ ಎರಡು ಲಕ್ಷ ರೂಪಾಯಿ ಸಬ್ಸಿಡಿ, ಒಂದು ಲಕ್ಷ ರೂಪಾಯಿ ಅವರಿಗೆ ಕಟ್ಟಲಿಕ್ಕೆ, ಅದು ಟರ್ಮ್ ಅಲ್ಲಿ ಕಟ್ಟಲಿಕ್ಕೆ. ಹತ್ತು ಜನ ಮಹಿಳೆಯರು ಸೇರಿ ಅದಕ್ಕೆ ಹಾಕಿದ್ರೆ ಎರಡು ಲಕ್ಷ ರೂಪಾಯಿ ಫ್ರೀ ಸಿಗ್ತದೆ, ಇನ್ನೊಂದು ಒಂದು ಲಕ್ಷ ರೂಪಾಯಿ ಸಬ್ಸಿಡಿ ಲೋನ್ ಅಲ್ಲಿ ಕಟ್ಟಬೇಕು ಅವರು. ಅದಕ್ಕೆ ಈ ಮೂರು ಯೋಜನೆಗೆ ಜನಗಳು ಹಾಕಿದವರೇ ಇಲ್ಲ, ಅದು ಲ್ಯಾಪ್ಸ್ ಆಗಿ ಹೋಗಿದೆ. ಇದು ಮಾಹಿತಿಯ ಕೊರತೆ. ಸೊ ಯಾವುದೇ ಸರ್ಕಾರದ ಯೋಜನೆಗಳು ಬಂದ್ರೆ ಅದನ್ನು ನೀವು ದಯಮಾಡಿ ನಿಮ್ಮ ಇಲಾಖೆಯಿಂದ ಹೇಳಿದ್ರೆ, ಯಾಕಂದ್ರೆ ಬೇಕಾದಷ್ಟು ಬಂದಿದೆ, ಅರ್ಜಿಗಳು ಬಂದಿದೆ. ಬಾಕಿ ಇಲಾಖೆಯವರಿಗೆ ನಾವು ಹೇಳುವಂಥದ್ದು, ಇದನ್ನು ಆದಷ್ಟು ಜನರಿಗೆ ತಲುಪುವಂತಹ ಕೆಲಸಗಳನ್ನು ಮಾಡಬೇಕು. ಸರ್ಕಾರ ಆ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನು ತಂದ್ರೆ ಅದು ತಲಾಮಟ್ಟದ ಒಳಗೆ ಹೋದ್ರೆ ಮಾತ್ರ ಅದರ ಪೂರ್ತಿ ಪರಿಣಾಮ ಆಗುವಂಥದ್ದು, ಸಮಾಜಕ್ಕೆ ಒಳಿತಾಗುವಂಥದ್ದು. ಅದಕ್ಕೆ ನಾವು ಆ ರೂಪದಲ್ಲಿ ಕೆಲಸ ಮಾಡುವ ಅವಶ್ಯಕತೆ ಇದೆ. ಇವತ್ತು ಎಲ್ರಿಗೂ ಆದಷ್ಟು ಜನರಿಗೆ ನಾನು ಹಂಚುವಂತ ಕೆಲಸವನ್ನು ಮಾಡ್ತೀನಿ. ಮತ್ತೆ ನನಗೆ ಚುನಾವಣೆಗೆ ಅಲ್ಲಿ ಪಕ್ಕದಲ್ಲಿ ಚುನಾವಣೆ ನಡೀತಾ ಇದೆ, ಅಲ್ಲಿ ಹೋಗ್ಲಿಕ್ಕಿದೆ. ನಿಮ್ಮೆಲ್ಲ ಪ್ರೀತಿ ಇರಲಿ, ಸರ್ಕಾರದ ಯೋಜನೆಗಳನ್ನು ನೀವು ಪಡ್ಕೊಂಡಿದ್ದೀರಿ, ಅದನ್ನು ಸದ್ಬಳಕೆ ಮಾಡಲಿ, ಒಳ್ಳೇದಾಗ್ಲಿ. ನೀವೆಲ್ಲ ಈ ಭಾಗದವರು ಇದ್ದೀರಿ, ನನ್ನನ್ನು ನನ್ನನ್ನು ಕೂಡ ನೀವೆಲ್ಲ ಆಶೀರ್ವಾದ ಮಾಡಿ ಶಾಸಕನ ಯಾವುದಾದ್ರೂ ಕೆಲಸಗಳಿದ್ರೆ ದಯಮಾಡಿ ನನ್ನ ಹತ್ರ ಬನ್ನಿ. ನಿಮ್ಮ ಆಕ್ರಮ ಸಕ್ರಮ ನೈಂಟಿ ಫೋರ್ ಸಿಗಳೆಲ್ಲ ಪೆಂಡಿಂಗ್ ಇದ್ರೆ ನೀವೆಲ್ಲ ಅದನ್ನು ಮಾಡಿಕೊಳ್ಳುವಂತ ಕಚೇರಿಯಲ್ಲಿ ಇರ್ತೇನೆ, ನೀವು ಬರ್ಬೋದು. ಅದಕ್ಕೆ ಯಾರು ಮಧ್ಯವರ್ತಿಗಳ ಅವಶ್ಯಕತೆ ಇಲ್ಲ. ಬಂದು ನಿಮ್ಮ ಅಪ್ಲಿಕೇಶನ್ ಕಾಪಿಯನ್ನು ಕೊಟ್ರೆ ಅದನ್ನು ಕೂಡ ಮಾಡುವಂತ ಕೆಲಸ ಮಾಡುವ ಮುಖಾಂತರ ನಿಮ್ಮ ನೀವು ಆಶೀರ್ವಾದ ಮಾಡೋದಕ್ಕೆ ನಿಮ್ಮ ಋಣವನ್ನು ತೀರಿಸುವಂತ ಕೆಲಸ ಮುಂದಿನ ದಿವಸಗಳಲ್ಲಿ ಮಾಡ್ತೀವಿ. ಯಾವುದಾದ್ರೂ ಶಾಸಕನ ನೆಲೆಯಲ್ಲಿ ನೀವು ಯಾವುದೇ ಆ ಕಡೆ ಈ ಕಡೆ ನೋಡುವ ವಿಚಾರ ಇಲ್ಲ, ಪಕ್ಷಾತೀತವಾಗಿ ಆ ಕೆಲಸವನ್ನು ಮಾಡುವಂತ ಪ್ರಯತ್ನವನ್ನು ಮಾಡ್ತೀನಿ. ಇವತ್ತು.
ಕರ್ನಾಟಕ ಸರ್ಕಾರ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಪುತ್ತೂರು, ಸರ್ಕಾರಿ ಪ್ರೌಢಶಾಲೆ ಮಣಿಕ್ಕರ ಇವರ ಸಹಯೋಗದೊಂದಿಗೆ ಪುತ್ತೂರು ತಾಲೂಕು ಮಟ್ಟದ ಪ್ರೌಢ ಹಾಗೂ ವಿಭಾಗದ ಬಾಲಕ ಬಾಲಕಿಯರ ವಾಲಿಬಾಲ್ ಪಂದ್ಯಾಟ ಆಗಸ್ಟ್ ಎರಡನೇ ಸೋಮವಾರದಂದು ಕೊಳ್ತಿಗೆ ಗ್ರಾಮದ ಮಣಿಕ್ಕರ ಸರ್ಕಾರಿ ಪ್ರೌಢಶಾಲಾ ಮೈದಾನದಲ್ಲಿ ನಡೆಯಿತು. ಈ ಪಂದ್ಯಾಟದಲ್ಲಿ ಬಾಲಕರ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನ ಪುತ್ತೂರು ಪಂಗ್ಲಾಯಿ ಬೆತನಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದೆ. ಇನ್ನು ಈ ಪಂದ್ಯಾಟದಲ್ಲಿ ಉತ್ತಮ ಅಟ್ಯಾಕರ್ ಆಗಿ ಬೆತನಿ ಶಾಲೆಯ ಅನೀನ್, ಉತ್ತಮ ಪಾಸರ್ ಆಗಿ ಬೆತನಿಯ ಮಹಮ್ಮದ್ ಶಾನ ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. ತಂಡದ ಆಟಗಾರರಾದ ಲೂತ್, ಅನೀನ್, ಸವಾದ್, ರಿಫಾನ್, ಶಹಜಾದ್, ಶಿಯಾಜ್, ಶಾನ್, ಗಗನದೀಪ್, ಆಕಾಂಕ್ಷ, ಪ್ರಥಮ್, ಇಶಾನ್, ಜೈಸನ್ ಮುಂತಾದವರು ಉತ್ತಮ ಪ್ರದರ್ಶನವನ್ನ ಕೂಡ ನೀಡಿದ್ದಾರೆ. ಈ ತಂಡಕ್ಕೆ ಶಾಲಾ ದೈಹಿಕ ಶಿಕ್ಷಕರಾದ ಹರೀಶ್, ನಿರಂಜನ್ ಮತ್ತು ಅಕ್ಷಯ್ ರವರು ತರಬೇತಿಯನ್ನ ನೀಡಿದ್ದಾರೆ. ಶಾಲಾ ಶಿಕ್ಷಕಿ ಭಗಿನಿ ಸುನಿತಾ ಮತ್ತು ಶ್ರೀಮತಿ ಫ್ಲೋರಿನ್ ಡಿಸೋಜಾರವರು ವ್ಯವಸ್ಥಾಪಕಿಯಾಗಿ ಸಹಕರಿಸಿದ್ರು. ಶಾಲಾ ಮುಖ್ಯೋಪಾಧ್ಯಾಯಿನಿ ಭಗಿನಿ ಶಾಂತಿ ಆಗ್ನಿಸ್ ಬಿಎಸ್ ಅವರು ತಂಡಕ್ಕೆ ಶುಭ ಹಾರೈಸಿದ್ರು. ಇನ್ನು ಭಗಿನಿ ರೀಮಾರವರು ಹಾಜರಿದ್ದರು.
ಜಯಗಳಿಸಿರುವಂತಹ ಬೆಥನಿ ಪಾಂಗ್ಲಾಯಿ ತಂಡ ಹಾಗೂ ಈ ತಂಡಕ್ಕೆ ಕೋಚ್ ನೀಡಿದಂತಹ ಶ್ರೀಯುತ ಅಕ್ಷಯ್, ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿ ಕೂಡ ಹೌದು. ಅಕ್ಷಯ್ ಇದೇ ಮೈದಾನದಲ್ಲಿ ಆಡಿರುವಂತಹ ಯಾವುದೇ ಪಂದ್ಯಾಟದಲ್ಲಿ ಬೆಥನಿ ಶಾಲೆಯ ಎಲ್ಲ ತಂಡಗಳು ವಿವಿಧ ನಮ್ಮ ಶಾಲೆಯ ಪಕ್ಕದಲ್ಲಿರುವಂತಹ ಪಾಲ್ತಾಡ್.
ಇದಾಗಿತ್ತು ಇವತ್ತಿನ ಚಾನಲ್ ನೈನ್ ಕೋಸ್ಟಲ್ ಎಕ್ಸ್ಪ್ರೆಸ್. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಚಾನಲ್ ನೈನ್.